ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ಈಗೂ ಕೂಡ ಅವರು ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣದ ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ. ಅವರು ಕೂಡ ಈಗಾಗಲೇ ಸಿಎಂ ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಕೇಳ್ತಾ ಇದ್ದೀವಿ. ಏನು ಹೇಳ್ತೀವಿ
ಅದು ರೇಸ್ ಒಲವು ತೋರಿಸುವಂಥದ್ದು ಇರ್ಬೋದು. ಯಾಕಂದರೆ ಅವರೊಬ್ಬರಿಗೆ ಆಸೆ ಇರ್ತದೆ, ಒಬ್ಬ ಮುಖ್ಯಮಂತ್ರಿಯಾಗಿ ನನ್ನ ರಾಜ್ಯದಲ್ಲಿ ನಾನು ಇರಬೇಕು ಅಂಥೇಳಿ. ಅದು ಸಹಜ, ಅದಕ್ಕೆ ನಾನು ಇದು ಮಾಡೋದು. ಆದರೆ ಉದಾಹರಣೆಗೆ 79ನೇ ಇಸುವಿಯಿಂದ 1995ನೇ ಇಸುವಿವರೆಗೆ ಇಡೀ ಕರ್ನಾಟಕ ರಾಜ್ಯದ ಸಂಘಟನೆ ನಾನೇ ನಿರ್ವಹಿಸಿಕೊಂಡು ಬಂದದ್ದು. ಹಾಗಂತೇಳಿದರೆ ನನ್ನ ಬದಲು ಗುಂಡೂರಾವ್ ಆದರು, ಅರ್ಥ ಆಯ್ತಲ್ಲ. ಆಮೇಲೆ ಬಂಗಾರಪ್ಪನವರಾದರು, ಆಮೇಲೆ ಅದಕ್ಕಿಂತ ಮೊದಲು ವೀರೇಂದ್ರ ಪಾಟೀಲ್ ಆದರು. ಅದಕ್ಕೆಲ್ಲ ನಾವು ನಾನಾಗಲಿಲ್ಲ ಮತ್ತೊಂದು ಪಶ್ಚಾತ್ತಾಪ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ನಾವು ಅರ್ಹತೆ ಇದ್ದರೆ, ನಮ್ಮ ಸರದಿ ಬಂದರೆ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ. ಅದಕ್ಕೆ ನಾನು 10 ವರ್ಷಕ್ಕಾದೆ, 10 ವರ್ಷಕ್ಕಾದರೆ 80ರಲ್ಲಿ ಮುಖ್ಯಮಂತ್ರಿ ಆಗಬೇಕಿತ್ತು. ಆಗಲೂ ನನಗೂ ಆಸೆ ಇತ್ತು, ಕೇಂದ್ರದಲ್ಲಿ ಕೂಡ ಮುಖ್ಯಸ್ಥರು ನಾನೇ ಆಗಬೇಕು ಅಂತೇಳಿದರು. ಆದರೂ ಕೂಡ ಆಗಲಿಲ್ಲ. ಅದಕ್ಕೆ ಏನು ಪಶ್ಚಾತ್ತಾಪ, ನಾವು ಮುಖ್ಯಮಂತ್ರಿಯಾಗಿ, ಫೈನಾನ್ಸ್ ಮಿನಿಸ್ಟ್ರಾಗಿ ಮತ್ತು ಬೇರೆ ಬೇರೆ ಪಕ್ಷದ ಜವಾಬ್ದಾರಿ ನಾನು ನಿರ್ವಂಚನೆಯಿಂದ ನಿರ್ವಹಿಸಿಕೊಂಡು ಬಂದೆ. ಹಾಗೆ ಅಂತೇಳಿ ನನ್ನಿಂದಲೇ ಪಕ್ಷ ಬಂತು ಅಂತೇಳಿ ನಾನು ಒಬ್ಬೊಬ್ಬರೇ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಈ ಪಕ್ಷ ಅಂದರೆ ಒಂದು ರೀತಿಯ ಸಂಘಟನೆ ಮತ್ತು ಅನೇಕ ವ್ಯಕ್ತಿ ಶಕ್ತಿಗಳು ಸೇರಿದಾಗ ಮಾತ್ರ ಒಂದು ಪಕ್ಷ ಕಟ್ಟಲಿಕ್ಕೆ ಬರ್ತದೆ, ಆ ಪಕ್ಷ ಅಧಿಕಾರಕ್ಕೆ ಬರ್ತದೆ.
ಸರ್?
ಆದ್ದರಿಂದ ಅದರ ಬಗ್ಗೆ ನಾನಂತೂ ನನಗೆ ಬಿಟ್ಟರೆ ನಾನು ಪಶ್ಚಾತ್ತಾಪ ಪಡೆಯುವುದಿಲ್ಲ. ಆಯಿತು, 80ರಲ್ಲಿ ಆಗಲಿಲ್ಲ, 94, 92ರಲ್ಲಿ ಆಯಿತಾ. ನಾನು 2 ವರ್ಷದಲ್ಲಿ ಒಬ್ಬ 50 ವರ್ಷದಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನು ಮಾಡಿದೆ. ಅದರಲ್ಲಿ ಮುಖ್ಯ ಎಷ್ಟು ವರ್ಷ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಅಂತೇಳಿ ಲೆಕ್ಕ ಅಲ್ಲ.
ಸಾಧನೆ ಏನು ಮಾಡಿ ಅನ್ನೋದು ಮುಖ್ಯ.
ಆ ಸಾಧನೆ ಏನು ಮಾಡಿದರೆ, ಈಗ ನಿಮ್ಮ ಆಲ್ಮಟ್ಟಿ ಡ್ಯಾಮ್ ಇದೆ, ಅದು 64ರಲ್ಲಿ ಆಗಿನ ಪ್ರಧಾನಮಂತ್ರಿಗಳಾದಂಥ ಅಲ್ಲ, ಪ್ರಧಾನ ಅವರು ಮಂತ್ರಿಗಳಾಗಿದ್ದರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದಕ್ಕೆ ಶಂಕುಸ್ಥಾಪನೆ ಮಾಡಿದರು.
ಅಡಿಗಲ್ಲದು.
ಅಡಿಗಲ್ಲು ಹಾಕಿದ ಮೇಲೆ ಅಡಿಗಲ್ಲೇ ಒಂದು ಇಂಚು ಮೇಲೆ ಬರಲಿಲ್ಲ. ನಾನು ಆಲೋಚನೆ ಮಾಡಿದೆ, ಯಾಕೆ ಇದು ನಾನು ಮುಖ್ಯಮಂತ್ರಿ ಆದ ಕೂಡಲೇ ಮೊದಲು ಮಾಡಿದ ಕೆಲಸ ಅಂತ ಹೇಳಿದರೆ ಇದು ಯಾಕೆ ಮೇಲೆ ಬರಲಿಲ್ಲ, ಯಾಕೆ ಮೇಲೆ ತರಬಾರ್ದು ಅಂಥೇಳಿ. ಅದಕ್ಕೆ ಹಣದ ಕೊರತೆ ಭಾಳ ಪ್ರಮುಖವಾಗಿತ್ತು. ಅದಕ್ಕೆ ನಾನು ಈ ಕೃಷ್ಣ ಜಲಭಾಗ್ಯ ನಿಗಮ ಅಂತೇಳಿ ಒಂದು ಬಾಂಡ್ಸು, ಒಂದು ಅಥಾರಿಟಿ ಕ್ರಿಯೇಟ್ ಮಾಡಿ ಅದರಲ್ಲಿ ಬಾಂಡ್ಸ್ನಲ್ಲಿ ಹಣ ರೈಸ್ ಮಾಡಿ ನಾವು ಕೆಲಸ ಶುರು ಮಾಡಿದ್ವಿ. ಕೆಲಸ ಶುರು ಮಾಡಿ 2.5 ವರ್ಷ ಅವಧಿಯಲ್ಲಿ 518 ಮೀಟರ್ ಏರಿಸಿದೆವು. ಆಮೇಲೆ 6 ಮೀಟರ್ 5 ಮೀಟರ್ ಏನೋ ಗೇಟ್ ಮಾಡಬೇಕು ಅಂತೇಳಿ ಅಂದಿನ ಪ್ಲಾನಿಂಗ್ ಕಮಿಷನ್ ಇದೆ, ಎಪ್ರೂವಲ್ ತಗೊಂಡೆವು, ಗೇಟ್ ಹಾಕ್ಬೋದು ಅಂತೇಳಿ. ಗೇಟು ನಾನು ಫಿಕ್ಸು ಮಾಡಿದೆ. ಆದರೆ ಕೆಲವು ರಾಷ್ಟ್ರಮಟ್ಟದ ಅಧಿಕಾರದ ಬದಲಾವಣೆಯಿಂದಾಗಿ, ಇಲ್ಲಿ ರಾಜ್ಯ ಮಟ್ಟದ ಅಧಿಕಾರದ ಬದಲಾವಣೆಯಿಂದಾಗಿ ನಾನು ಏನು ಅದು ಈಗಲೂ ನೀವು ನೋಡ್ಬೋದು, ಅಲ್ಲಿ ಕೆಳಗಡೆ ಇದೆ ಆ ಗೇಟ್ಸ್ಗಳು ಕತ್ತರಿಸಿ ಹಾಕಿದರು.
ಹೌದು ಹೌದು ಹೌದು.
ಆಗಿನ ಅಧಿಕಾರದವರು ಕತ್ತರಿಸಿ ಅದರ ಮೂಲೆ ಸೇರಿಸಿದರು. ಇವತ್ತಿಗೂ ಆ ಗೇಟನ್ನು ರೀಫಿಕ್ಸ್ ಮಾಡಲಿಕ್ಕಾಗಲಿಲ್ಲ. ನಾನು ಏನು ವಾದ ಮಂಡನೆ ಮಾಡಿದ್ದೇನೆ, ಯಾವ ಆಧಾರದ ಮೇಲೆ ನಾನು ಗೇಟ್ ಫಿಕ್ಸ್ ಮಾಡಿದ್ದೇನೆ, ಅದನ್ನು ಸುಪ್ರೀಂ ಕೋರ್ಟು ಒಪ್ಪಿದೆ. ಆದರೆ ಒಪ್ಪಿದ ಮೇಲೇನೂ ಕೂಡ 4-5 ವರ್ಷದಿಂದ ಗೇಟ್ ಫಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಇದೆಲ್ಲ ಘಟನೆಗಳು.